ಹಾಯ್ ಗೈಸ್, ನಮಸ್ಕಾರ. ಕೇಕ್ ಆರ್ಟ್ಸಿಗೆ ಸ್ವಾಗತ. ಇವತ್ತು ನಾನು ಚಾಕ್ಲೇಟ್ ಬ್ರೌನಿ ಬಗ್ಗೆ ರೆಸಿಪಿ ಹೇಳ್ಕೊಡ್ತಾ ಇದ್ದೀನಿ. ದಯವಿಟ್ಟು ನೋಡಿದವರು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಸ್ಟಾರ್ಟ್ ಮಾಡೋಣವಾ? ಆರು ಮೊಟ್ಟೆ, six hundred gram chocolate, two hundred gram maida, two hundred gram icing sugar, five gram baking powder, five drops vanilla, two hundred gram butter. ಇವೆಲ್ಲ ಸರಿಯಾಗಿ ವೇಟ್ ಮಾಡಿ ಸೈಡಿಗಿಡಿ. ನೆಕ್ಸ್ಟು ಒಂದು ಬಾಯಿಲನ್ನು, ಒಂದು ಬೌಲನ್ನು ತೆಗೆದುಕೊಂಡು ಒಂದು ಟೂ ಹಂಡ್ರೆಡ್ ಗ್ರಾಮ್ ವಾಟರನ್ನು ತೆಗೆದುಕೊಂಡು ಬಿಸಿ ಮಾಡಿ, ಬಿಸಿ ಮಾಡಿದ ವಾಟರಲ್ಲಿ ಚಾಕ್ಲೇಟನ್ನು ಮೆಲ್ಟ್ ಮಾಡಿ. ಸರಿಯಾಗಿ ಮೆಲ್ಟ್ ಮಾಡಿದ ತಕ್ಷಣ ಇದಕ್ಕೆ ಇದರ ಜೊತೆಗೆ ಬಟರನ್ನು ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಸೈಡಿಗಿಡಿ. ನೆಕ್ಸ್ಟ್ ಒಂದು ಬೌಲ್ ತೆಗೆದುಕೊಂಡು ಎಗ್ಗನ್ನು ಮಿಕ್ಸ್ ಮಾಡಬೇಕು. ತಿಕ್ಕಾಗಿ ಮಿಕ್ಸ್ ಮಾಡಿದ ಎಗ್ಗಿಗೆ ವೆನಿಲಾ ಎಸೆನ್ಸ್ ಒಂದು ಫೈವ್ ಗ್ರಾಮ್, ಅಂದರೆ ಫೈವ್ ಡ್ರಾಪ್ಸ್ ವೆನಿಲಾ ಎಸೆನ್ಸ್ ಹಾಕಿ ಸರಿಯಾಗಿ ಮಿಕ್ಸ್ ಮಾಡಿ. Maida, sugar, baking powder, cocoa powder ಏನು ಮಿಕ್ಸ್ ಆಗಿರುತ್ತಲ್ಲ ಅದನ್ನು ಚಾಕ್ಲೇಟ್ ಮಿಕ್ಸಿಂಗಿಗೆ ಹಾಕಿ ಸರಿಯಾದ ತಟ್ಟೆ, ಅಳತೆಯ ತಟ್ಟೆಯನ್ನು ತೆಗೆದುಕೊಂಡು ಅದರಲ್ಲಿ ಮಿಶ್ರಣ ಮಾಡಿದ ಇಂಗ್ರೀಡಿಯೆಂಟ್ಸು ಹಾಕಿ ನೆಕ್ಸ್ಟ್ ಬೇಕಿಂಗ್ ಮಾಡಿದ ತಕ್ಷಣ ಈ ರೀತಿ ಬ್ರೌನಿ ರೆಡಿ ಆಗುತ್ತೆ. ಮೇಲಿರುವ ಬಟರ್ ಪೇಪರನ್ನು ರಿಮೂವ್ ಮಾಡಿ. ರುಚಿಕರವಾದ ಬ್ರೌನಿ ರೆಡಿ ಆಗಿದೆ. ನಿಮ್ಮ ಸೈಜಿಗೆ ತಕ್ಕಂತೆ ಕಟ್ ಮಾಡಿ. ಕಟ್ ಮಾಡಿದ ಮೇಲೆ ಮೇಲೆ ಚಾಕ್ಲೇಟ್ ಸಾಸ್ ಅಥವಾ ಚಾಕ್ಲೇಟ್ ಟ್ರಫಲ್ ಲೇಪ್ ಮಾಡಿ. ಹೀಗೆ ರುಚಿಕರವಾದ ಚಾಕ್ಲೇಟ್ ಬ್ರೌನಿಯನ್ನು ಮಾಡ್ಬೋದು. ಇಂಥ ಒಳ್ಳೊಳ್ಳೆ ರೆಸಿಪಿಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನಮಸ್ಕಾರ.